Welcome back to my YouTube channel friends. ಇವತ್ತು ಗಣೇಶನ ವಿಸರ್ಜನೆಯ ಮಾಡುವುದು ಐದನೆಯ ದಿನದಿಂದ.
ಶರಣು ಏಕದಂತನೇ ಚಂದ್ರನ ಗರ್ವ ಮುರಿದವನೇ, ರಾವಣ ಕಂದ ಪರಶಿವನಾತ್ಮವ ಲಿಂಗದತ್ತಲು ಹಿಡದವನೇ, ರಾವಣ ಕಂದ ಪರಶಿವನಾತ್ಮವ ಲಿಂಗದತ್ತಲು. ವಿದ್ಯಾ ಬುದ್ಧಿಗೆ ಕರ್ತೆ ವಿಘ್ನೇಶ್ವರನೇ, ಹೇ ವಿಘ್ನೇಶ್ವರನೇ, ಶರಣು. ವಿದ್ಯಾ ಬುದ್ಧಿಗೆ ಕರ್ತೃ ನೀನೇ, ಹೇ ವಿಘ್ನೇಶ್ವರನೇ, ಹೇ ವಿಘ್ನೇಶ್ವರನೇ, ಹೇ ವಿಘ್ನೇಶ್ವರನೇ, ಶರಣು ಶರಣು ಬಂದೆವು ಹೇ ಬೆನಕ, ಕೈಯ ಹಿಡಿದು ಕಾಯೋ ಕಡೆ ತನಕ, ಕೈಯ ಹಿಡಿದು ಕಾಯಿರದಂತೆ ಸಲಹೋ ಗಜಮುಖನೇ. ಶರಣು ಶರಣು ಬಂದೆವು, ಶರಣು ಶರಣು ಬಂದೆವು, ಶರಣು ಶರಣು ಬಂದೆವು ಹೇ ಬೆನಕ, ಕೈಯ ಹಿಡಿದು ಕಾಯೋ ಕಡೆ ತನಕ.
ಈಗ ಪೂಜೆ ಎಲ್ಲ ಆಯಿತು, ಅಕ್ಷತೆ ಹಾಕುವ ಸಮಯ ಈಗ. ಹಾಗಾಗಿ ಈಗ ಇಲ್ಲಿ ಗಣಪತಿಯ ಸ್ತೋತ್ರವನ್ನು ಹೇಳ್ತಾ ಇದ್ದಾರೆ.
ಗಾಯತ್ರಿ ಚಂದ ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರಮಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸೀದಸಾದನಂ.
ಪೂಜೆ ಎಲ್ಲ ಆಗಿ ಅಕ್ಷತೆನ ಹಾಕೋದು.
ಶ್ರೀ ವಿಘ್ನೇಶ್ವರಾಯ ನಮಃ. ತದ್ವಿಷ್ಣೋ ಪರಮಂ ಪದಂ ಸದಾ ಪಶ್ಯಂತಿ ಸೂರ್ಯಃ ತದ್ವಿಪ್ರಾಸೋ ವಿಪನ್ಯೋ ಜಾಗೃತಾಸಃ ಸಮಿಂದತೆ ವಿಷ್ಣೋರ್ಯತ್ ಪರಮಂ ಪದಂ. ಗೌರಿ ವಿಮಾಯ ಸಲಿಲಾನಿ ತ್ಯಕ್ಷದ್ದೇಕಪದಿ ದ್ವಿಪದಿ ಸಾ ಚತುಷ್ಪದಿ ಅಷ್ಟಾಪದಿ ನವಪದಿ ಬಭೂಷಿ ಸಹಸ್ರಾಕ್ಷ ಪರಮೇ ವ್ಯೋಮನ್. ರಾಜಾದಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ ವಯಂ ವೈಶ್ರವಣಾಯ ಕುರ್ಮಹೇ. ಸ ಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ತ್ಯಾನಂತರಾಯಾಯ ಸರ್ವಸ್ತೋಮೋತಿರಾತ್ರ ಉತ್ತಮಮಹರ್ಭವತಿ. ಸರ್ವಸ್ಯಾಪ್ತ್ಯೈ ಸರ್ವಸ್ಯ ಜತ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಯೋ ವೇದಾದೋ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಸ ಮಹೇಶ್ವರ. ಸಶಕ್ತಿ ಸಾಂಗ ಸಾಯುಧ ಸಪರಿವಾರ ಶ್ರೀ ಗಣಪತಿ ಮೂರ್ತಿಗೆ ವೇದೋಕ್ತ ಮಂತ್ರಪುಷ್ಪಾಂಜಲಿ ಸಮರ್ಪಯಾಮಿ. ಪ್ರಾರ್ಥನೆ, ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ ಅಕ್ಷತ ಹಾಕಿ ಅಷ್ಟು.
ಸೃಷ್ಟಿ ಬೇಡುವೆ ಪಾಶಾಂಕುಶಧರ.
ಈಗ ಎಲ್ಲರಿಗೆ ಪ್ರಸಾದ, ಹೂ ಪ್ರಸಾದನ ಕೊಟ್ಬಿಟ್ಟು, ಅಲ್ಲೊಂದು ಸ್ವಲ್ಪ ಇತ್ತು ನೋಡಿ ಆ ಕಡೆ, ಆವಾಗಲೇ ಇಟ್ವಲ್ಲ, ಒಂಚೂರು ತಗೊಳ್ಳಿ.
ಶ್ರದ್ಧಾಂ ಮೇಧಾಂ ಯಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಮಾರೋಗ್ಯಂ ದೇಹಿ ಮೇ ಗಣನಾಯಕ. ಪ್ರಸಾದ ತಗೊಂಡ್ರೆ ನಮಸ್ಕಾರ.
ಏನೇನು?
ಗಣಪತಿ ಬಪ್ಪ ಮಂಗಳ ಮೂರ್ತಿ.
ಈಗ ನಾವು ಗಣಪತಿನ ವಿಸರ್ಜನೆ ಮಾಡೋಕ್ಕೆ ಹೊರಟಿದ್ದೀವಿ. ಇಲ್ಲೇ ನಮ್ಮ ಮನೆ ಹಿಂದೆನೇ ಹೊಳೆ ಇದೆ. ಹಾಗಾಗಿ ನಾವೀಗ ಗಣಪತಿನ ವಿಸರ್ಜನೆ ಮಾಡ್ತಾ ಇರೋದು. ಹಬ್ಬ ಬರ್ತಿರ್ಬೇಕಾದ್ರೆ ಎಷ್ಟು ಖುಷಿಯಿಂದ ಹಬ್ಬನ ಮಾಡ್ತೀವಿ ನಾವು. ಕಳಿಸ್ಬೇಕಾದ್ರೆ ಅಷ್ಟೇ ಬೇಜಾರಾಗುತ್ತೆ. ಮತ್ತೆ ಬರೋ ವರ್ಷ ನಾವು ಬರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಗಣೇಶನನ್ನು ವಿಸರ್ಜನೆ ಮಾಡ್ತಾ ಇದ್ವಿ. ಈಗ ಇಲ್ಲೆಲ್ಲರೂ ಸೇರಿ ಹೊರಟಿದ್ದೀವಿ ನಾವು. ನಮ್ಮ ಕೇರಿಯಲ್ಲೆಲ್ಲರೂ ಸೇರಿ ಗಣಪತಿನ ವಿಸರ್ಜನೆ ಮಾಡ್ಕೊಂಡು ಬರ್ತೀವಿ. ಸ್ವಲ್ಪ ಮಳೆ ಕಡಿಮೆ ಆಗಿತ್ತು, ತುಂಬಾ ಮಳೆ ಇತ್ತು. ಹಾಗಾಗಿ ಸ್ವಲ್ಪ ಮಳೆ ಕಡಿಮೆ ಆಗಿರೋದ್ರಿಂದ ಬೇಗನೆ ಹೋಗೋಣ ಅಂತ ಹೋಗಿದ್ವಿ. ನೋಡಿ, ಇಲ್ಲೇ ಕೆಳಗಡೆ, ತುಂಬ ಏನು ದೂರ ಇಲ್ಲ.
ಅಲ್ಲ, ಅದ್ರದ್ದು ಈಗ ರಿಕವರಿ. 8th 9thಗೆ ಅದು ಕ್ಲಾಸ್ ಎಕ್ಸಾಮ್ ಈ CS ಬಂದು ಎಲ್ಲ.
ನೋಡಿ, ಕಾಣಿಸುತ್ತೆ ಅಲ್ಲಿ ಹೊಳೆ. ತುಂಬಾ ಹತ್ತಿರ ಇದೆ ಮನೆಯಿಂದ, ಮನೆ ಹತ್ತಿರನೇ ಇದೆ ಹೊಳೆ.
ಕಂಟೆಂಟ್ ಅಷ್ಟು ದಿವಸದಲ್ಲಿ ಮುಗಿಸೋ ಇದಿಲ್ಲ.
ಈ ಕಡೆ ಬರ್ರಿ ನೀವು.
ಫುಲ್ ತುಂಬಿದೆ ಸರ್.
ಒಂದು ವರ್ಷ ಹೊಳೆ ಹೋಗೋದು ಬಂದಿಲ್ಲ ಅಲ್ಲಿವರೆಗೆ? ಬಂದಿತ್ತಲ್ಲ? ಯಾವ ವರ್ಷ? ನಾವಿರ್ಲಿಲ್ಲ. ನಾವಿಲ್ಲ.
ಇಲ್ಲ ಸರ್, ಇರ್ಲಿಲ್ಲ ಅವ್ರು ಆಸ್ಟ್ರೇಲಿಯಾ ಹೋದಾಗ. ಅಲ್ಲ, ಅದ್ರ ಹಿಂದಿನ ವರ್ಷ ಅಲ್ಲಿ ಬಿಟ್ಟಿದ್ವಿ ಕೆಳಗಡೆ, ಫುಲ್ ನೀರೇ ಇರ್ಲಿಲ್ಲ. ಸರಗಿರ ಇದೆಯಾ ಮತ್ತೆ ಯಾವ್ದಾರು?
ಫ್ರೆಂಡ್ಸ್, ನೋಡಿದ್ರಲ್ಲ ನಾವು ಗಣೇಶನ ಯಾವ ರೀತಿ ವಿಸರ್ಜನೆ ಮಾಡಿದ್ದೀವಿ ಅಂತೇಳಿ. ಇಲ್ಲಿ ಗಣೇಶನ ವಿಸರ್ಜನೆ ಮಾಡಿಬಿಟ್ಟು ಮನೆಗೆ ಬಂದು ನಾವು ಪ್ರಸಾದನ ತಗೋತಾ ಇದ್ವಿ. ಫಸ್ಟಿಗೆ ನೈವೇದ್ಯ ಎಲ್ಲ ಮಾಡಿ ಪ್ರಸಾದನ ತಗೊಂಡೇ ಹೋಗ್ತಾ ಇದ್ವಿ. ತುಂಬ ಮಳೆ ಇರೋ ಕಾರಣ, ಸ್ವಲ್ಪ ಮಳೆ ಬಿಟ್ಟಿರೋದ್ರಿಂದ, ಮಳೆ ಇದ್ದರೆ ಹೋಗೋಕ್ಕೆ ಸರಿ ಅನಿಸಲ್ಲ, ತುಂಬ ಮಳೆ ಇದ್ದರೆ ಮಕ್ಕಳೆಲ್ಲ ಕರ್ಕೊಂಡು ಹೋಗೋಕ್ಕೆ ಅದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಎಲ್ಲ ನೈವೇದ್ಯನ ಮಾಡಿಬಿಟ್ಟು ವಿಸರ್ಜನೆ ಮಾಡಿ ಫಸ್ಟು ಬಂದ್ವಿ ನಾವು. ಆಮೇಲೆ ಪ್ರಸಾದ ಮಾಡಿದ್ರಾಯಿತು ನಿಧಾನ ಕೂತ್ಕೊಂಡು ಅಂಥೇಳಿ ಇವಾಗ ಇಲ್ಲಿ ನಾವು ಪ್ರಸಾದನ ಮಾಡ್ತಾಯಿದ್ದೀವಿ. ಪ್ರಸಾದಕ್ಕೆ ಈ ಚಕ್ಲಿ ಮತ್ತು ಉಂಡೆ, ಕಡುಬು, ಮೋದಕ, ಪಂಚಕಜ್ಜಾಯ, ಕೋಸಂಬರಿ ಎಲ್ಲ ಮಾಡಿದ್ವಿ. ಇಲ್ಲಿ ಚಕ್ಲಿನೂ ನಮ್ಮ ಓನರ್ ಫ್ರೆಂಡ್, ನಮ್ಮ ಓನರ್ ಟೀಚರ್ ಮಾಡಿದ್ರು ಚಕ್ಲಿನ. ಹಾಗೆ ಉಂಡೆ ನನ್ನ ಫ್ರೆಂಡ್ ಮಾಡಿದ್ದು. ಈಗ ಇಲ್ಲಿ ಎಲ್ಲರೂ ಪ್ರಸಾದನ ಹಾಕಿ ಕೊಟ್ವಿ, ಎಲ್ಲರೂ ಪ್ರಸಾದನ ತಿಂತಾ ಇದ್ವಿ.
ಗಣಮ್ಮ, ಹಾಂ, 2 ದಿವಸ.
ಗಣಮ ಇರುತ್ತೆ, ಅದಕ್ಕೆ.
ಈ ರೀತಿಯಾಗಿ ಒಂದೊಂದು ಸಂದರ್ಭದಲ್ಲೂ ಎಲ್ಲರೂ ಸೇರಿಬಿಟ್ಟು ಈ ರೀತಿ ಖುಷಿಯಾಗಿ ನಾವು ಹಬ್ಬನ ಆಚರಣೆ ಮಾಡಿದ್ರೆ ನಮಗೂ ಒಂದು ಖುಷಿ ಆಗುತ್ತೆ, ಒಂದು ನೆನಪು ಕೂಡ ಇರುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ಗಣೇಶನ ವಿಸರ್ಜನೆಯ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you, thank you for watching.